ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19ನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಇನ್ನೂ 3-4 ದಿನ ಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆ ತಾನೇ ವಿಡಿಯೋ ಮಾಡಿ ತಿಳಿಸಿದೆ. ಬಟ್ ಆದರೆ ಇವತ್ತು 19ನೇ ಕಂತಿನ ಹಣ ಮಧ್ಯಾಹ್ನ ಒಂದು 2-2:30 ಗಂಟೆಗೆ ಹಣ ಬಿಡುಗಡೆ ಆಗಿದೆ. ಖಾತೆಗಳಿಗೂ ಕೂಡ ಜಮಾ ಆಗಿದೆ. ಒಂದಿಷ್ಟು ಜನ ಕಮೆಂಟನ್ನು ಕೂಡ ಮಾಡಿದ್ದಾರೆ. ಸೊ ಆ ಕಮೆಂಟನ್ನು ಕೂಡ ವಿತ್ ಪ್ರೂಫ್ ಸಮೇತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಈಗ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಬಟ್ ಆದರೆ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು, ಇನ್ನು 3-4 ದಿನಗಳಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆದರೆ ಇನ್ನು 3-4 ದಿನ ಬೇಕಾಗಿ ಎಲ್ಲ ಇವತ್ತು ಆಲ್ರೆಡಿ ಹಣ ಬಿಡುಗಡೆ ಆಗೋಗಿದೆ. 2 ಗಂಟೆ 2:30 ಸುಮಾರು ಅನಿಸುತ್ತೆ, ಆ ಟೈಮಲ್ಲಿ ಕಮೆಂಟ್ ಮಾಡಿದ್ದಾರೆ, ನಮಗೆ 19ನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಮೈಸೂರವರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಹಾಗೆ ಮೇ ಬಿ ಶಿವಮೊಗ್ಗ ಅಥವಾ ಹಾಸನ್ ಅನಿಸುತ್ತೆ, ಅವರು ಕೂಡ ಒಬ್ಬರು ಕಮೆಂಟ್ ಮಾಡಿದ್ದಾರೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಹಂತ ಹಂತವಾಗಿ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ಮೊದಲನೇ ಹಂತದಲ್ಲಿ ಈ ಜಿಲ್ಲೆಗೆ, ಎರಡನೇ ಹಂತದಲ್ಲಿ ಈ ಜಿಲ್ಲೆಗಳಿಗೆ ಅಂತೇನಿಲ್ಲ, ಒಂದು ಹಂತದಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ಫಲಾನುಭವಿಗಳು ಕೂಡ ಬಿಡುಗಡೆ ಮಾಡ್ತಾರೆ. ಇನ್ನೊಂದು ಹಂತದಲ್ಲಿ ಇನ್ನೊಂದು ಸ್ವಲ್ಪ ಜನಕ್ಕೆ, ಇನ್ನೊಂದು ಹಂತದಲ್ಲಿ ಇನ್ನೊಂದು ಸ್ವಲ್ಪ ಜನಕ್ಕೆ, ಸೊ ಈ ರೀತಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ, ಟ್ವೀಟನ್ನು ಕೂಡ ಮಾಡಿದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಇವಾಗ ಈ 3-4 ದಿನದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಇವತ್ತೇ ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ವ. ಸೊ ಹಂತ ಹಂತವಾಗಿ ಅಂತ ಹೇಳಿದ್ದಾರೆ. ಬಹುಶಃ ಒಂದು ಬಂದರೂ ಬರ್ಬೋದು ಎಲ್ಲರಿಗೂ, ಅಂದರೆ ಒಂದು 3-4 ದಿನದಲ್ಲಿ ಎಲ್ಲರಿಗೂ ಕೂಡ ಬಂದರೂ ಬರ್ಬೋದು, ಅಥವಾ ಅವ್ರು ಹೇಳ್ದಾಗೇ ಹಂತ ಹಂತವಾಗಾದರೂ ಕೂಡ ಬರ್ಬೋದು. ನೋಡೋಣ, ವೆಯ್ಟ್ ಮಾಡೋಣ. ಫೈನಲಿ ಇವತ್ತು 19ನೇ ಕಂತಿನ ಹಣ ರಿಲೀಸ್ ಆಗಿದೆ, ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಬಹುಶಃ ಇವತ್ತು ಜಾಸ್ತಿ ಜನರಿಗೆ ಬರೋದಿಲ್ಲ ಅಂತ ಅನ್ಕೋತೀನಿ. ಯಾಕಂತಂದರೆ ಫಸ್ಟು ದಿನ ಏನು ಬಿಡುಗಡೆ ಆಗುತ್ತಲ್ಲ, ಫಸ್ಟು ದಿನ ತುಂಬ ಜನರಿಗೆ ಬರಲ್ಲ. ಅಂದರೆ ಇವಾಗ 1 ಕೋಟಿ 28 ಲಕ್ಷ ಜನ ಆ ಹಣ ಪಡೆಯೋರಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಒಂದು ಲಕ್ಷ ಜನಕ್ಕೋ ಒಂದು 2 ಲಕ್ಷ ಜನಕ್ಕೋ ಅಷ್ಟು ಜನಕ್ಕೆ ಬರಬಹುದು. 1 ಕೋಟಿ ಜನದಲ್ಲಿ 1 ಲಕ್ಷನೋ ಅಥವಾ ಒಂದು 50,000 ಜನಕ್ಕೆ ಬರ್ಬೋದು. ಅಂದರೆ ಇವತ್ತು ಸ್ವಲ್ಪ ಕಡಿಮೆ ಜನಕ್ಕೆ ಬರುತ್ತೆ. ನಾಳೆ ಸಂಡೇ ಆಗಿರೋದ್ರಿಂದ ಬಹುಶಃ ನಾಳೆನೂ ಸ್ವಲ್ಪ ಕಡಿಮೆ ಜನಕ್ಕೆ ಬರ್ಬೋದು. ಸೋಮವಾರ ತುಂಬ ಸ್ಪೀಡ್ ಆಗ್ಬೋದು ಅನ್ಕೋತೀನಿ. ಸೋಮವಾರದಿಂದ ತುಂಬ ಸ್ಪೀಡಪ್ ಆಗಿ ತುಂಬ ಜನರಿಗೆ ಬರ್ಬೋದು. ಹಂತ ಹಂತವಾಗಿ ಹಾಕಿದರೆ ನಾರ್ಮಲಾಗಿ ಬರುತ್ತೆ. ಯಾಕಂದರೆ 10 ಡೇಸ್ ಟೈಮ್ ಇರುತ್ತೆ. ಅಥವಾ ಒಂದೇ ಸರಿ ಎಲ್ಲರಿಗೂ ಕೂಡ ಹಾಕಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಸೋಮವಾರ, ಮಂಗಳವಾರ, ಬುಧವಾರದಷ್ಟರಲ್ಲಿ ಎಲ್ಲರಿಗೂ ಕೂಡ ಬಂದೇ ಬರುತ್ತೆ. ವೆಯ್ಟ್ ಮಾಡಿ. ಟೋಟಲಿ ಬಿಡುಗಡೆ ಆಗಿದೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನಾನು ತುಂಬ ಸರಿ ಹೇಳ್ತಾನೆ ಇದ್ದೆ, ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಅಂದಾಗೆಲ್ಲ ಹೇಳ್ತಾನೆ ಇದ್ದೆ, ಬಿಡುಗಡೆ ಆದರೆ ಇಮಿಡಿಯೇಟಾಗಿ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವಾಗ ಬಿಡುಗಡೆ ಆಗಿದೆಯಲ್ಲ, ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ವಿಡಿಯೋ ನೋಡ್ತಿರೋ ಅಂಥವ್ರು ನಿಮಗೇನಾದರೂ ಹಣ ರಿಸೀವ್ ಆಯಿತು ಅಂದರೆ ಪ್ಲೀಸ್ ಎಷ್ಟು ಗಂಟೆಗೆ ಬಂತು ಹಾಗೆ ನಿಮ್ಮದು ಯಾವ ಜಿಲ್ಲೆ ಅನ್ನೋದನ್ನು ಕಮೆಂಟ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.